ವಿಕ್ರಾಂತ್, ಕರಡಿ, ಮೌಂಟೇನ್, ಗುಂಡ ಮೂರುನು ಒಂದೇ ತರ ಕಾಣ್ತಿದೆ. ಹಾಸನಲ್ಲಿ ಒಂದ್ಸಲ ಕ್ಯಾಂಪ್ ಆಗುತ್ತೆ, ಅದು ದೊಡ್ಡ ಕ್ಯಾಂಪ್. ಅವತ್ತಿನ ಇದ್ರಲ್ಲಿ 15 16 ಆನೆ ಹಿಡಿತಾರೆ. ಇಲ್ಲಿ ಯಾರು ಆ ಡಾಟ್ ಮಾಡೋ ಸ್ಪೆಷಲಿಸ್ಟ್ ಯಾರಿಗೂ ಗೊತ್ತಿರಲ್ಲ. ಅದು ಮಲೇಷ್ಯಾ ಇರುತ್ತೆ ಮತ್ತೆ ಶ್ರೀಲಂಕಾ ಇರುತ್ತೆ. ಸ್ವಲ್ಪ ಗನ್ ಇನ್ ಟ್ರೈನಿಂಗ್ ಆಗಿತ್ತು. ಗನ್ ಟ್ರೈನಿಂಗ್ ಶಾರ್ಪ್ ಶೂಟರ್ ಆಗಿ ನಮ್ಮೂರಿಂದ ಒಬ್ಬ ಹುಡುಗ ಇದ್ದಾನೆ, ನಮ್ಮೂರ ಅವನೇ ಅಂತ ಹೇಳಿ ಕರ್ಕೊಂಡು ಹೋಗಿ, ಇವರಿಗೂ ಅಷ್ಟು ಗೊತ್ತಿರಲ್ಲ ಅಲ್ವಾ. ಇವ್ರು ಫಸ್ಟ್ ಆಪರೇಷನ್ ಸಕ್ಸಸ್ ಆಯ್ತಾರೆ. ಅಂತ ಆನೆಯಲ್ಲಿ ಎಂತ ಕಾಡೆಯಲ್ಲಿ ನಡ್ಕೊಂಡು ಹೋಗ್ತಿದ್ರು. 87 ಇಂದ 2012 ವರ್ಗುನು ಆನೆ ಮೇಲೆ ಹೋಗಿಲ್ಲ, ಬರೀ ನಡ್ಕೊಂಡೇ ಹೋಗಿ ಆಪರೇಷನ್ ಮಾಡಿರೋದೇ ಜಾಸ್ತಿ. ಇಲ್ಲಿ ಮೇಜರ್ ಏಟು ಒದ್ದಿದೆ, ಅದು ಉಗ್ರೆ ಆನೆ ಉಗ್ರು ಏಟು ಇದೆ, ಮತ್ತೆ ಹಂಪಿದೆ, ಹಂಪಿದೆ, ಗುಂಜಾಡಿದೆ.
ಹಂಪಿದೆ. ಓಕೆ
ಎದೆ ಭಾಗ ಎಲ್ಲ ಲಂಗ್ಸ್ ಏಟ್ ಆಗಿತ್ತು, ರಿಪ್ಸ್ ಕಟ್ ಆಗಿತ್ತು.
ಸರ್ ನಮಸ್ಕಾರ.
ನಮಸ್ತೆ.
ನಿಮ್ಮ ತಂದೆಯವರು ಎಷ್ಟನೇ ಇಸ್ವಿಯಿಂದ ಡ್ಯೂಟಿ ಮಾಡ್ತಾ ಇದ್ದಾರೆ ಸರ್?
ಅಪ್ಪ ಒಂದು 87 ಯಾವಾಗ ಕೆಡ್ಡ ಆಪರೇಷನ್ ನಿಂತು, ಕೆಡ್ಡ ಆಪರೇಷನ್ ನಿಂತಾದ್ಮೇಲೆ ಇಂಗ್ಲೀಷ್ ಮೆಡಿಸಿನ್ ಅಲ್ಲಿ ಟ್ರಾಂಕ್ಲೈಸ್ ಮಾಡಿ ಆನೆ ಕಾರ್ಯಾಚರಣೆ ಮಾಡೋದು ಅಂತ ಸ್ಟಾರ್ಟ್ ಆಯ್ತು.
87. ಓಕೆ. ಹಾಂ. ಓಕೆ.
ಅವಾಗಿಂದನೂ ಅಪ್ಪ ಸ್ಟಾರ್ಟ್ ಮಾಡಿದ್ರು ಡ್ಯೂಟಿ.
ಓಕೆ.
ನಮ್ ದೊಡ್ಡ ಬೆಟ್ಟ ಹತ್ರ ಹಾಸನಲ್ಲಿ ಒಂದ್ಸಲ ಕ್ಯಾಂಪ್ ಆಗುತ್ತೆ, ಅದು ದೊಡ್ಡ ಕ್ಯಾಂಪ್.
ಹ್ಞೂ.
ಅವತ್ತಿನ ಇದ್ರಲ್ಲಿ 15 16 ಆನೆ ಹಿಡಿತಾರೆ.
ಓಕೆ.
ಆವಾಗ ಇಲ್ಲಿ ಯಾರು ಆ ಡಾಟ್ ಮಾಡೋ ಸ್ಪೆಷಲಿಸ್ಟ್ ಯಾರಿಗೂ ಗೊತ್ತಿರಲ್ಲ. ಅದು ಮಲೇಷ್ಯಾ ಇರುತ್ತೆ ಮತ್ತೆ ಶ್ರೀಲಂಕಾ ಇರುತ್ತೆ. ಆಮೇಲೆ ಅಲ್ಲಿಂದ ಎಲ್ಲ ಗನ್ನ ತರಿಸ್ಕೊಂಡು ಡಾಟ್ ಮಾಡೋದು ಹೇಗೆ ಅಂತ ಹೇಳಿದಾಗ ಇವ್ರಿಗೆ ಸ್ವಲ್ಪ ಗನ್ ಇನ್ ಟ್ರೈನಿಂಗ್ ಆಗಿತ್ತು. ಗನ್ ಟ್ರೈನಿಂಗು ಮತ್ತೆ ಸ್ಪೋರ್ಟ್ಸ್ ಅಲ್ಲಿ ಇದ್ರು ಅವಾಗ. ಗನ್ ಟ್ರೈನಿಂಗ್ ಶಾರ್ಪ್ ಶೂಟರ್ ಆಗಿದ್ರು.
ಅಂದರೆ ಅದು ಯಾವ ರೀತಿ ಕಲ್ತಿದ್ರು ಸರ್ ಇವರು? ಎಲ್ಲಿ ಕಲ್ತಿದ್ರು ಅಂತ ಅದು?
ಸರ್ ಇಲ್ಲೆಲ್ಲ ನಮ್ಮಲ್ಲೆಲ್ಲ ಕೋವಿಗಳು ಮಲೆನಾಡು ಭಾಗದಲ್ಲಿ ಎಲ್ಲರ ಮನೇಲಿ ಇರುತ್ತೆ.
ಓಕೆ.
ಹಾಗೆ ಇದು ಗುರಿ ಹೊಡೆಯೋದು ಆ ರೀತಿ ಅವ್ರು ಕಲ್ತಿದ್ರು.
ಹ್ಞೂ.
ಆಮೇಲೆ ಅದೇ ಟೈಮಲ್ಲಿ ನಮ್ಮ ಮೋಹನ್ ಸರ್ ಇದ್ರೆ ಇಲ್ಲಿ, ಪರಿಸರ ಪ್ರೇಮಿ ಇದ್ದಾರೆ ಮೋಹನ್ ಸರ್.
ಓಕೆ. ಹ್ಞೂ.
ಅವ್ರ ಫ್ರೆಂಡ್ ಕ್ಲಾಸ್ಮೇಟ್ ಒಬ್ರು DCF ಬರ್ತಾರೆ.
ಓಕೆ.
ಹಿಂಗೆ ಯಾರು ಹಿಂಗೆ ಇಲ್ಲ ಶಾರ್ಪ್ ಶೂಟರ್ ಅಂತ ಹೇಳಿದಾಗ, ನಮ್ಮೂರಿಂದ ಒಬ್ಬ ಹುಡುಗ ಇದ್ದಾನೆ, ನಮ್ಮೂರ ಅವನೇ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಈ ತರ ಹೇಳಿದಾಗ ಇವರಿಗೆ ಅವಾಗ ಇವರಿಗೂ ಅಷ್ಟು ಗೊತ್ತಿರಲ್ಲ ಅಲ್ವಾ.
ಹ್ಞೂ.
ಇವ್ರು ಫಸ್ಟ್ ಆಪರೇಷನ್ ಸಕ್ಸಸ್ ಆಯ್ತಾರೆ.
ಓಕೆ.
ಗನ್ ಲೋಡ್ ಮಾಡ್ಕೊಂಡು ಚಟೆಪ್ಪ ಸರ್ ಆ ಟೈಮ್ ಇರ್ತಾರೆ, ಲೋಡ್ ಮಾಡ್ಕೊಡ್ತಾರೆ. ಹೋದಾಗ ಆನೆ ಡಾಟ್ ಮಾಡ್ಬಿಟ್ಟು ನಡ್ಕೊಂಡು ಹೋಗಿ ಡಾಟ್ ಮಾಡ್ಬಿಟ್ಟು ಬರ್ತಾರೆ. ಅವಾಗಿಂದ ಅವರು ನಡ್ಕೊಂಡೆ ಹೋಗಿ ಅಂತ ಆನೆಯಲ್ಲಿ ಎಂತ ಕಾಡೆಯಲ್ಲಿ ನಡ್ಕೊಂಡು ಹೋಗ್ತಿದ್ರು. ಕೆಲವು ಟೈಮು ಆ ಕಾಡಲ್ಲಿ ಆನೆ ಕಾಣ್ತಾನೆ ಇಲ್ಲ ಅನ್ನೋ ಟೈಮಲ್ಲಿ ಆನೆ ಮೇಲೆ ಹೋಗ್ತಿದ್ರು ಅಷ್ಟೇ. ಒಂದು 87 ಇಂದ 2012 ವರ್ಗುನು ಆನೆ ಮೇಲೆ ಹೋಗಿಲ್ಲ, ಬರೀ ನಡ್ಕೊಂಡೇ ಹೋಗಿ ಆಪರೇಷನ್ ಮಾಡಿರೋದೇ ಜಾಸ್ತಿ.
ಓಕೆ.
ಆಮೇಲೆ ಆಮೇಲೆ ಸ್ವಲ್ಪ ಆನೆ ಮೇಲೆ ಹೋಗೋದು ಇವೆಲ್ಲ ಆಯ್ತು. ಅವತ್ತು ಆನೆ ಮೇಲೆ ಹೋಗಿದ್ರೆ ಏನಾಗ್ತಿರ್ಲಿಲ್ಲ,
ಹ್ಞೂ, ಖಂಡಿತ.
ನಡ್ಕೊಂಡು ಹೋಗಿ ಹೊಡಿಯೋದು ಅಂತ ಇದೆಲ್ಲ. ಅದು ಏನಂದ್ರೆ ಭೀಮಾನ ಅವತ್ತು ಅಟ್ಯಾಕ್ ಮಾಡೋದ್ಕಿಂತ ಆ ಆನೆಗೆ ಟ್ರೀಟ್ಮೆಂಟ್ ಮಾಡಿನೇ ತುಂಬಾ ಇಂಜೆಕ್ಷನ್ಗಳನ್ನ ಹೊಡೆದಿದ್ದಾರೆ.
ಓಕೆ.
ಅದಕ್ಕೆ 2018 ಅಲ್ಲಿ ಒಂದ್ಸಲ ಉಗ್ರುಗಳ್ದೇನೋ ಪ್ರಾಬ್ಲಮ್ ಬಂದು ಕುಂಟುತ್ತಾ ತಿರುಗ್ತಿತ್ತು.
ಹ್ಮ್.
ಸುಮಾರು ಒಂದು 2 ತಿಂಗಳು ಕುಂಟಿದೆ, ಏನೋ ಮುಳ್ಳು ಅಥವಾ ತಂತಿ ಮಳೆನೋ ಬೇಲಿ ತಂತಿ ಮಳೆನೋ ಏನೋ ಹೊಡೆದಿದೆ ಅನ್ಕೊಂಡಿದ್ವಿ. ಲಾಸ್ಟಿಗೆ ಅದು ಉಗುರು ಒಡೆದೋಗಿತ್ತು.
ಓಕೆ.
ಆ ಕ್ಯೂ ತರ ಆಗಿ ಇದಾಗ್ತಿತ್ತು. ಅದು ಹತ್ರದಿಂದ ನೋಡಿದ್ರು ಅಪ್ಪ. ಆಮೇಲೆ ಅದು ಟ್ರೀಟ್ಮೆಂಟ್ ಮಾಡೋಣ ಅಂತ ಸಕಲೇಶ್ಪುರ ರವೀಂದ್ರ ಸರ್ ಇದ್ರು, ರವಿ ಸರ್ ಅಂತ, PC Ravindra sir ಅಂತ ರೇಂಜರ್ ಆಫೀಸರ್ ಆಗಿದ್ರು.
ಓಕೆ.
ಅವ್ರಿಗೆ ಹೇಳಿ ಎಲ್ಲ ಮಾಡಿ ಅವಾಗ ಗನ್ನೆಲ್ಲ ತರಿಸ್ಕೊಂಡ್ರೆ ಆಂಟಿಬಯೋಟಿಕ್ ಎಲ್ಲಾನು ಇದು ಮಾಡಿದ್ರು. ಆ ಟೈಮಲ್ಲಿ ಒಂದು 3ರಿಂದ 4 ಡಾಟ್ ಮಾಡಿದ್ರು.
ಓಕೆ.
ಆ ಟೈಮಲ್ಲಿ ಸ್ವಲ್ಪ ಅದು ಇವರು ನನಗೆ ತೊಂದರೆ ಕೊಡ್ತಾರೆ, ಗನ್ನಲ್ಲಿ ಇದು ಮಾಡ್ತಾರೆ, ಮತ್ತೆ ಅದು ಇಷ್ಟುದ್ದ ಇರುತ್ತಲ್ಲ ನೀಡ್ಲು, ಹೋಗಿ ಚುಚ್ಚುತ್ತಲ್ಲ, ಅದು ಸ್ವಲ್ಪ ಪೇನು ಆಗುತ್ತೆ, ಸ್ವಲ್ಪ ದಿನ ಪೇನು ಇರುತ್ತೆ.
ಹ್ಮ್. ಓಕೆ.
ನೀವು ಒಂದೇ ಸಲ ಆನೆನ ಟ್ರ್ಯಾಕ್ ಮಾಡಿ ಡಾಟ್ ಮಾಡಿ ಅದನ್ನ ತಗೊಂಡು ಹೋಗೋದೇ ಬೇರೆ. ನಿಮ್ಗೆ ಯಾವಾಗ್ಲೂ ಅದು ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾಗ ಅದಕ್ಕೆ ಅರಿವಾಯ್ತದು, ಯಾವಾಗ್ಲೂ ಹಿಂಗೆ ಬರ್ತಾರಲ್ಲ ವರ್ಷ ವರ್ಷ. ಅದಾದ್ಮೇಲೆ ಈಗ ಒಂದೆರಡು ವರ್ಷ ಮುಗ್ದಾದ್ಮೇಲೆ ಬಾಲದ ಗಡ್ಡೆಗೆ ಏಟಾಯ್ತು. ಅವಾಗ ಮತ್ತು ಟ್ರೀಟ್ಮೆಂಟ್ ಅಂತ ಹೋದ್ರು.
ಹ್ಮ್.
ಆ ವಾರದ 15 ದಿನದ ಹಿಂದೆ ಅವ್ರು ಟ್ರೀಟ್ಮೆಂಟ್ ಮಾಡಿದ್ರು.
ಓಕೆ.
ಅವಾಗ ಒಂದೆರಡು ಜಿಯಾಲಜಿ ನೋಡಿದ್ರು.
ಹ್ಮ್.
ಮತ್ತೆ ಅದಾಗ ನೆಕ್ಸ್ಟ್ ಮತ್ತೆ ಗಾಯ ಜಾಸ್ತಿ ಆಯ್ತು ಅಂತ ಲೋಕಲ್ ಅವರೆಲ್ಲ ಸ್ಟ್ರೈಕು ಅದೆಲ್ಲ ಮಾಡಿದ್ರು. ಆನೆ ಸತ್ತೋಗುತ್ತೆ, ಅರಣ್ಯ ಇಲಾಖೆಗೆ ಆನೆ ಬಗ್ಗೆ ಕಾಳಜಿ ಇಲ್ಲ, ಅದು ಇದು ಅಂತ ಮೀಡಿಯಾದಲ್ಲೆಲ್ಲ ಬಂತು.
ಓಕೆ.
ಇನ್ನೇನ್ ಮಾಡೋದು, ಇದು ಟ್ರೀಟ್ಮೆಂಟ್ ಮಾಡಿ ಬದುಕಿಸ್ಕೋಬೇಕು ಅನ್ನೋದು ಇವ್ರಿಗೆ ಕಾಳಜಿ ಇತ್ತು.
ಓಕೆ.
ಲಾಸ್ಟಿಗೆ ಆಗ ಅವತ್ತು 2 ಆನೆ ತರ್ತಾರೆ, ಯಾವ್ದು ಶ್ರೀರಾಮ, ಇದೆಲ್ಲ ಬರೀ ಶ್ರೀರಾಮ ಅರ್ಚನ ತಂದು ಅವ್ರ ಲಾರಿಂದನೇ ಕೆಳಗಿಳಿಸಲ್ಲ.
ಹ್ಮ್.
ಆ ಕಡೆಯಿಂದ ಅಟ್ಟಿಸ್ಕೊ ಬರೋದಂತೆ, ಈ ಕಡೆಯಿಂದ ಹೋಗೋದಂತೆ, ಆ ರೀತಿ ಕಾರ್ಯ. ಅದು ಇದೇ ಇಲ್ಲ, ಅದು ಒಂದು ಶಿಸ್ತಿಲ್ಲ ಅದು.
ಓಕೆ.
ಆಮೇಲೆ ಇವತ್ತಿನವ್ರು ಯಾರೋ ಮಾತು ಈಗ ನನಗೆ ಗೊತ್ತು ಅಂತ ಇವ್ರು ಯಾವತ್ತೂ ಹೇಳ್ಕೊಳ್ತಿರ್ಲಿಲ್ಲ. ನನಗೆ ಗೊತ್ತು ಬಿಡಿ ನಾನು ಮಾಡ್ತೀನಿ ಅನ್ನೋದಿಲ್ಲ, ಸೈಲೆಂಟು. ಅವ್ರ ಕೆಲಸದಲ್ಲಿ ತೋರ್ತಾರೆ ಅವ್ರ ಇದನ್ನ ಶಿಸ್ತು ಇದೆಲ್ಲನು. ಅವತ್ತು ಅದೇ ಓಡಿಸ್ಕೊ ಬಂದಿದ್ದಾರೆ. ಹಿಂಗೆ ಅಡ್ಡ ಸಿಕ್ಕಿದ್ರೆ ಡಾಟ್ ಆಗಿದೆ. ಡಾಟ್ ಆದ್ಮೇಲೆ ಅದು ಸ್ವಲ್ಪ ನಿದ್ದೆ ಮಾಡೋ ಟೈಮ್ ಅಲ್ವಾ, 12 ಗಂಟೆ 11 ಗಂಟೆ ಡಿಸ್ಟರ್ಬ್ ಮಾಡಿದ್ರು ಮುಂಚೆನೆ, ಪಟಾಕಿ ಗಿಟಾಕಿ ಹೊಡೆದು. ಅದು ಸ್ವಲ್ಪ ನಿದ್ದೆ ಮೂಡಲ್ಲಿ ಸಿಟ್ಟು ಬಂದಿತ್ತು.
ಹ್ಮ್.
ಬಂದಾದ್ಮೇಲೆ ಡಾಟ್ ಆಯ್ತಲ್ಲ, ಅಗ್ರೆಸಿವ್ ಆಗಿ ಅಟ್ಟಿಸ್ಕೊ ಬಂತು.
ಓಕೆ. ಅಂದ್ರೆ ಡಾಟ್ ಮಾಡಿದ್ದು ನಿಮ್ಮ ತಂದೆಯವ್ರೇನಾ ಅವಾಗ ಡಾಟ್ ಮಾಡಿದ್ದು?
ಅಪ್ಪನ ಡಾಟ್ ಮಾಡಿ ನೀಡ್ಲುನು ಅಲ್ಲೇ ಇತ್ತು, ಅಲ್ಲೇ ಇದೆ.
ಓಕೆ. ಓಕೆ. ಹಾ, ಓಕೆ.
ಅಲ್ಲ ಅದೇ ನಾನು ಹೇಳಿದ್ದು, ಹೆಚ್ಚು ಕಡಿಮೆ 6ರಿಂದ 7 ಇರ್ಬೋದು ನೀಡ್ಲು ಸೂಜಿಗಳು.
ಹಾ. ಹಾ, ಓಕೆ. ಅದು ಈಗಲೂ ಅದ್ರ ಬಾಡಿ ಒಳಗಡೆ ಆರೆಂಜ್ ಇದಾವೆ.
ಇದೆ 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 ಇದೆ, ಏನಿಲ್ಲ, ಇಷ್ಟಿರುತ್ತೆ, ಸೂಜಿ ಟೈಪ್ ಇರುತ್ತಲ್ಲ, ಈ ಸಿರೇಂಜ್ ಎಲ್ಲ ಅಲ್ಲಿ ಕಟ್ ಮಾಡ್ಕೊಂಡು ಮರ ಕುಚ್ಚು ಕಟ್ ಆಯ್ತದೆ, ಅವು ಉಳಿತವೆ, ಅವನ್ ಕೀಳಕ್ಕಾಗಲ್ಲ.
ಓಕೆ. ಅದೇನು ಆನೆಗಳಿಗೆ ಪ್ರಾಬ್ಲಮ್ ಆಗುತ್ತೆ ನೀರುಗಳ ಒಳಗಡೆ? ಓಕೆ. ಓಕೆ.
ಯಾಕೆ ಕೀಳಕ್ಕಾಗಲ್ಲ? ನಾನೇ ಬಿದ್ದಾಗ ನಾ ಕೆಲವು ಟೈಮ್ ಬರಿಗೈಯಿಂದ ಕೀಳಕ್ ಟ್ರೈ ಮಾಡಿದ್ವಿ, ಆಗ್ಲೂ ಕೀಳಕ್ಕಾಗಿಲ್ಲ.
ಹಾ. ಹ್ಮ್.
ಕಟಿಂಗ್ ಪ್ಲೇಯರ್ ಹಾಕಿ ಎಳಿಬೇಕಿತ್ತು, 2 ಇಂಚ್ ಹೋಗುತ್ತೆ ಅದು ಆನೆ ಇದ್ರೊಳಗೆ.
ಓಕೆ. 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 ಸರ್, ಅಂದ್ರೆ ಈಗ ಆನೆ ಅಟ್ಯಾಕ್ ಮಾಡಿದ ತಕ್ಷಣ ಪ್ರಾಣ ಹೋಗಿತ್ತಾ ಅಥವಾ ಆಸ್ಪತ್ರೆಗೆ ಹೋಗೋ ಪ್ರಯತ್ನ ಏನೋ ನಡೀತಾ?
ಇಲ್ಲ ಇಲ್ಲ ಇಲ್ಲ, ನಾನು ಅಲ್ಲಿ ಇರ್ಲಿಲ್ಲ. ನಾನು ಸಕಲೇಶ್ಪುರ ಇದ್ದೆ.
ಓಕೆ.
ಇಲ್ಲಿ ಮೇಜರ್ ಏಟು, ಇಲ್ಲಿ ಸ್ವಲ್ಪ ಒದ್ದಿದೆ ಅದು.
ಓಕೆ.
ಉಗ್ರೆ ಆನೆ ಉಗ್ರು ಏಟು ಇದೆ, ಮತ್ತೆ ಅಮ್ಕಿದೆ.
ಅಮ್ಕಿದೆ, ಓಕೆ.
ಅಮ್ಕಿದೆ, ಗುಂಜಾಡಿದೆ. ಎದೆ ಭಾಗ ಎಲ್ಲ ಲಂಗ್ಸ್ ಏಟ್ ಆಗಿತ್ತು, ರಿಪ್ಸ್ ಕಟ್ ಆಗಿತ್ತು.
ಓಕೆ.
ಬಟ್ ಮಾತಾಡಿ ಶೂ ಬಿಚ್ಚಿ ಅವ್ರನ್ನ ಪರ್ಸ್ನ ಇಟ್ಕೊಳಕ್ ಕೊಟ್ಟು ಮೊಬೈಲ್ ಕೊಟ್ಟು ಮಾತಾಡಿದ್ದಾರೆ.
ಓಕೆ.
ನಾವು ಹೋಗೋವರ್ಗು ಬೇಕಾದ್ರೆ ಮಾತಾಡೋ ಅಂತ ಲೆವೆಲ್ಗೆ ಅವ್ರನ್ನ ಉಳಿಸ್ಬೋದಿತ್ತು, ಇರಿಸ್ಬೋದಿತ್ತು. ಆಂಬುಲೆನ್ಸ್ ಕೆಟ್ಟೋಯ್ತು.
ಆಂಬುಲೆನ್ಸ್ ಕೆಟ್ಟೋಗ್ಬಿಡ್ತು.
ಆಂಬುಲೆನ್ಸ್ ಕೆಟ್ಟೋಗಿರೋ ಆಂಬುಲೆನ್ಸ್ ನಾಮಕೋಸ್ಕರ ತಂದು ನಿಲ್ಸಿದ್ದಾರೆ.
ಓಕೆ.
ಅದನ್ನ ಸುಮ್ಮನೆ ಫಾರ್ಮಾಲಿಟೀಸ್ಗೆ.
Okay okay.
ಅದನ್ನ ಹಾಕಿದ್ರೆ ಬ್ರೇಕ್ ಫೇಲು.
ಹಾ.
ಮತ್ತೆ ಲೋಕಲ್ ಹಾಸ್ಪಿಟಲ್ ಅಲ್ಲಿ ತಂದ್ಬಿಟ್ಟು ಇನ್ನೊಂದು ಆಂಬುಲೆನ್ಸ್ ಬರುತ್ತೆ ಅಂತ ಕಾಯ್ತಿರೋದು. ಅದು ಬಿಸಿಲಲ್ಲಿ ಇಟ್ಕೊಂಡು.
ಬಿಸಿಲಲ್ಲಿ, ಓಕೆ.
ಬಿಸಿಲಲ್ಲಿ ಇಟ್ಟಿಲ್ಲ, ಬಿಸಿಲಲ್ಲಿ ಇಟ್ಕೊಂಡು ಕಾಯ್ತಿರೋದು.
ನೆರಳಿಗೂ ಸಹ ಇಟ್ಟಿಲ್ಲ. ಹಾ.
ಒಬ್ರು ಪ್ರಾಣ ಹೋಗೋ ವ್ಯಕ್ತಿನ ಬಿಸಿಲಲ್ಲಿ ಇಟ್ರೆ ಏನಾಗ್ಬೋದು?
ಹಾ, ಅಲ್ಲ, ಅಷ್ಟೊಂಥರ ಸೇವೆ ಮಾಡಿರೋಂಥ ವ್ಯಕ್ತಿನ ಆತರ ನಡ್ಸ್ಕೊಂಡ್ರೆ ಅದು ಸಾಯೋ ಟೈಮಲ್ಲಿ.
ನಮ್ಗೆ ಹೌದೌದು ಹೌದೌದು, ಅದೇ ಬೇಜಾರು. ಲಾಸ್ಟ್ ಏನಾರು ಹೇಳಕ್ಕಿತ್ತೇನೋ, ಅವ್ರು ಏನಾರು ಹೇಳ್ತಿದ್ರೇನೋ ನಮ್ಗೆ ಏನಾದ್ರು, ನಮಗೆ ಇವತ್ತು ಕಾಡುತ್ತದು.
ಹ್ಮ್. ಹೌದೌದು.
ಮತ್ ಬೇಡ ಬೇಡ ಅಂತ ನಮ್ಮ ಅಣ್ಣನೂ ಹೇಳ್ತಿದ್ದ, ನಾನು ಹೇಳ್ತಿದ್ದೆ, ಏನಕ್ಕೆ ಈಗ ನಾವೆಲ್ಲ ಏನೋ ದುಡಿತಿದೀವಲ್ಲ, ಬಿಟ್ಬಿಡಿ, ಆಮೇಲೆ ತೋಟ ನೋಡ್ಕೊಂಡು ಆರಾಮಾಗಿರಿ.
ಹ್ಮ್.
ಅದೊಂದು ಇದು ಆನೆ ಸತ್ತೋಗುತ್ತೆ ಅನ್ನೋದು. ಆಮೇಲೆ ಇವರು ಎಲ್ಲಾ ಕಡೆ ಕರ್ಸ್ಕೊಳ್ಳೋರು, ಲೆಟರ್ಗಾಗ ಹಾಕ್ಬಿಡೋರು, ಇಲ್ಲ ಅವ್ರ ಆಫೀಸರ್ಸ್ ಹತ್ರ ಫೋನ್ ಮಾಡ್ಸೋರು.
ಹ್ಮ್. ಹ್ಮ್.
ಫೋನ್ ಮಾಡಿಸಿ ಆ 3 ತಿಂಗಳಿಂದ ಚನ್ನಪಟ್ಟಣ ರಾಮನಗರ ಹೋಗಿ 3 ಆನೆನ ಕ್ಯಾಪ್ಚರ್ ಮಾಡಿದ್ದಾರೆ.
ಓಕೆ.
ರಮೇಶ್ ಸರ್ ಮತ್ತೆ ರಂಜನ್ ಸರ್, ಅಕ್ರಮಣ, ಮುಜೀಬ್ ಸರ್, ಇವರು ಎಲ್ಲ ಹೋಗಿದ್ರು.
ಹ್ಮ್. ಹ್ಮ್.
ಅದ್ರಲ್ಲಿ ಒಂದು ರಮೇಶ್ ಸರ್ ಮಾಡಿದ್ರಂತೆ, ಆಮೇಲೆ ಅಪ್ಪ ಒಂದ್ ಮಾಡಿದ್ರು ಅಂತ ಹೇಳಿದ್ರು.
ಹ್ಮ್.
ನಾವು ಆನೆ ಎಲ್ಲ ಕಾರ್ಯಾಚರಣೆ ಮಾಡಿ ಬಂದಾದ್ಮೇಲೆ ನಾವು ಕೂತ್ಕೊಂಡು ಸ್ಟೋರಿ ಕೇಳ್ತಿದ್ವಿ.
ಓಕೆ.
ಇವ್ರಿಗೆ ಹೆಂಗ್ ಗೊತ್ತು ಅಂದ್ರೆ, ಈಗ ಅಪ್ಪ ಮಾಡಿರೋದು ಇವ್ರಿಗೆ ಹೆಂಗ್ ಗೊತ್ತು ಅಂತ ಎಲ್ಲ ಜನ ಅನ್ಕೋಬಹುದು.
ಹ್ಮ್.
ಬಟ್ ನಾವು ಆ ಸ್ಟೋರಿ ಹೇಳೋರ್ಗು ನಾವು ಊಟಕ್ಕೆ ಫ್ಯಾಮಿಲಿ ಕೂತ್ಕೊಂಡಾಗ ನಾವು ಊಟ ಮಾಡೋ ಟೈಮಲ್ಲಿ ಅದು ಫುಲ್ ಸ್ಟೋರಿ ಕೇಳಿವು.
ಓಕೆ.
ಅವತ್ತಿಂದ ಇವತ್ತೊಂದು ಹೊಡೆದ್ರು ಆಲ್ಮೋಸ್ಟ್ ಆನೆಗಳೆಲ್ಲ ಸ್ಟೋರಿಗಳನ್ನ ನಾನು ಕೇಳಿದ್ದೀನಿ.
ಓಕೆ.
ಬಟ್ ನಮಗೆ ಹೆಂಗೆ ಅಂದ್ರೆ ಅವ್ರು ಹೇಳ್ಕೊಟ್ಟು ಹೇಳ್ಕೊಟ್ಟು ಒಂದ್ಸಲ ಆನೆ ನೋಡಿದ್ನ ಅವ್ರ ಚಹರೆಗಳು ಪತ್ತೆ ಹಿಡ್ಕೊಬಿಡ್ತೀವಿ, ಅವನ್ ನಾವು ಮರೆಯೋದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಈಗ ಕರಡಿ ಇದೇ ಕರಡಿ ವಿಕ್ರಾಂತು, ಕರಡಿ, ಮೌಂಟೇನ್, ಗುಂಡ ಮೂರುನು ಒಂದೇ ತರ ಕಾಣ್ತಿರ್ತವೆ.
ಹ್ಮ್. ಹ್ಮ್. ಓಕೆ.
ಬೇರೆಯವ್ರಿಗೆ ಇವೆಲ್ಲ ಒಂದೇ ತರ ಕಾಣ್ತಾವಲ್ಲ, ಹೆಂಗ್ ಪತ್ತೆ ಮಾಡ್ತಾರೆ ಅನ್ಬೋದು. ನಾವು ಬೇಗ ಪತ್ತೆ ಮಾಡ್ತೀವಿ.
ಓಕೆ.
ಯಾಕಂದ್ರೆ ಆನೆಗಳ ಜೊತೆ ಇಲ್ಲಿ ಒಡನಾಟ ಇರೋದ್ರಿಂದ ನಾವು ನೋಡ್ತಾನೆ ಇರ್ತೀವಲ್ಲ, ಹಾಗೆ ಪತ್ತೆ ಮಾಡ್ಬಿಡ್ತೀವಿ.
ಹ್ಮ್ ಹ್ಮ್.
ಈಗ ನೋಡಿ, ಕರಡಿ ಹಿಡ್ದಾದ್ಮೇಲೆ ಇನ್ನೊಂದ್ ಆನೆ ಕರಡಿ ತರನೇ ಬಂದಿದೆ.
ಹಾ, ಓಕೆ. ಇದು ಭೀಷ್ಮ ಅಂತ ಇದೆಯಲ್ಲ, ಅದು ಕರಡಿದು ಅಣ್ಣ ತಮ್ಮದಿರ್ ತರ ಅಂತ ಏನೋ ಹೇಳಿದ್ರಿ ಯಾವ್ದೋ ಒಂದ್ರಲ್ಲಿ.
ಅದು ಒಂದೇ ತರ ಒಂದೇ ಟ್ರೂಪಲ್ಲಿ ಇದ್ದಿದ್ದು.
ಹಾ. ಓಕೆ.
ಈಗ ಇದ್ದಿದ್ದಿಲ್ಲ ಕರಡಿ ಬಬ್ರವನ್ನ, ಮೌಂಟೇನ್ ಭೀಷ್ಮ ಒಂದೇ ತರ ಇದ್ದಿದ್ದು.
ಹಾ. ಓಕೆ. ಹಾ.
ಅದ್ರ ಏಜು ಇದ್ರ ಏಜು ಸೇಮ್ ಇದೆ, ಸೇಮ್ ಇದೆ.
ಸೇಮ್ ಇದೆಯಾ? ಓಕೆ. ಹಾ.
ಆ ಎರಡು ಆನೆನೂ ಇನ್ನ ನೋಡಿ ದುಬಾರಲ್ಲಿ ಚೆನ್ನಾಗಿ ಕಾಣ್ತವೆ. ಇದೊಂದು ವರ್ಷ ಒಂದ್ ಸ್ವಲ್ಪ ಕೋರೆ, ಈಗ ಭೀಷ್ಮ ಸ್ವಲ್ಪ ಕೋರೆ ಜಾಸ್ತಿ ಬಂದಿದೆ, ಇದುದು ಇನ್ನ ಜಾಸ್ತಿ ಬರುತ್ತೆ.
ಜಾಸ್ತಿ ಬಂದಿದೆ, ಹೌದು. ಬೆಳೀತಾ ಇದೆ ಅಂತ ಹೇಳ್ತಾ ಇದ್ದಾರೆ ಬಬ್ರುವಾಹನಂದು.
ಹಾ, ಬೆಳೀತೆ. ಯಾಕೆ ಬೆಳೆಯುತ್ತೆ ಅಂದ್ರೆ ಕಾಡಾನೆ ಇದ್ದಾಗ ಈ ಮರಗಳಿಗೆ ಗುದ್ದೋದು, ತೊಗಟೆ ತೆಗಿಯಕ್ ಗುದ್ದೋದು, ಮತ್ತೆ ಈ ಮಣ್ಣು ಹೊಳೆ ದಾಟುವಾಗ ಮಣ್ಣು ಗಿಣ್ಣು ಹಿಂಗ್ ಮೀಟೋದು, ಕಲ್ಗಳಿಗೆ ಹೊಡ್ಕೊಳ್ಳೋದು, ಮತ್ತೆಲ್ಲ ಫೈಟ್ ಆಡಿ ಕೋರೆಗಳನ್ನ ಮುರ್ಕೊಳ್ಳೋದು, ಅವೆಲ್ಲ ಇರುತ್ತಿತ್ತು.
ಹ್ಮ್. ಹ್ಮ್. ಹ್ಮ್.
ಈಗ ಸ್ವಲ್ಪ ಮೇವನ್ನ ಕೊಡೋದ್ರಿಂದ ಅವಾಗೆ ಹುಡುಕೋಗಿ ತಗೊಳೋದಕ್ಕೂ ಇವ್ರು ಕೊಡೋದಕ್ಕೂ ಕೋರೆ ಈಗ ಯೂಸ್ ಮಾಡಲ್ಲ ಜಾಸ್ತಿ, ಅವು ಬೆಳೆದ್ ಬಿಡ್ತವೆ.
ಹ್ಮ್. ಹೌದು.